ಬಡವರ ಸಾಧನವಂದ್ರೆ ಅದು ಕಣ್ಣೀರೊಂದೇ. ಅದು ಅಲ್ಲದೆ ಭಾರತದ ಅನ್ನಛತ್ರವನ್ನೇ ಬಂಡವಾಳವನ್ನಾಗಿಸಿಕೊಂಡ ಇಂತಹ ಶ್ರೀಮಂತ ಕುನ್ನಿಗಳಿಗೆ ಗೊತ್ತು ಈ ಅನ್ನದ ಬೆಲೆ? ಸಾವುಕಾರ್ರೆ, ಹೇಳದೆ ಕೇಳದೆ ನನ್ನ ಮನೆಯಿಂದ ಯಾವುದಾದ್ರೂ ಸಾಮಾನನ್ನು ಒಯ್ದರೆ ಎಚ್ಚರ. ಅದಕ್ಕೆ ನಾನು ಖಂಡಿತವಾಗಿಯೂ ಅವಕಾಶ ಕೊಡಲಾರೆ.
ಕೆಲವರ ಸೊತ್ತು ಅಂದ್ರೆ ಮೃತ್ತಿಕೆ ಅಂತ ಅಂದ್ಕೊಂಡಿದ್ದೀಯೇನೋ? ಲೇ ಕರಿಯ, ಹೊರಗೆ ಬಿಸಾಕು. ಒಳಗೋಗಿ ಏನ್ ಮಾಡ್ತಾ ಇದೀಯ ಇದು?
ಶ್ರೀಮಂತ್ರೆ, ಬಡವರ ಬಾಯಿಗೆ ಬೆಲೆ ಇಲ್ಲ ಅಂತ ತಿಳಿದು ಈ ರೀತಿ ದರ್ಪವನ್ನು ನೀವು ತೋರಿಸೋದಕ್ಕೆ ಮುಂದಾದ್ರೆ ನಾನು ಸುಮ್ಮನೆ ಬಿಡಲ್ಲ. ಪಾಪ ಕೊಲ್ಲಿ ಹೋಗ್ತ ತಿನ್ನೋದಕ್ಕೆ ಕೂಳಿಲ್ಲ ಅಂತ ಕೈ ಮುಗಿದು ಕಾಲು ಹಿಡಿದು ಬೇಡಿಕೊಂಡ್ರು ಕೂಡ ನಿಮಗೆ ಕರುಣೆ ಬರ್ತಾ ಇಲ್ಲ. ಈ ರೀತಿ ಅನ್ಯಾಯದಿಂದ ನನ್ನ ಮನೆಯಲ್ಲಿರುವ ವಸ್ತುವನ್ನು ಹೊರಹಾಕಿ ನಮ್ಮನ್ನ ನಿರ್ಗತಿಕರನ್ನಾಗಿ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ.
ಮಾರುತಿ, ನಿನ್ನ ಈ ಕಣ್ಣೀರಿನ ನಾಟಕವು ಈ ಕಪಟ ಸೂತ್ರಧಾರನಾದ ಕಾಳಿಂಗನ ಮುಂದೆ ನಡೆಯೋದಿಲ್ಲ. ಕಾಳಿಂಗ! ಕಾಳಿಂಗ!
ಬಿಡಿ.
ಮನೆಯಿಂದ ಹೊರ ಹೋಗ್ತೀಯೋ ಅಥವಾ ಈ ಚಾಟಿ ಏಟನ್ನ?
ಹೊಡಿಬೇಡಿ, ಬಿಟ್ಬಿಡಿ ಅವನನ್ನ. ಅಪ್ಪ, ಅಮ್ಮ ಇದ್ದಾಳೆಪ್ಪ. ಅಪ್ಪ, ಈಗಿದೇನಪ್ಪ ನಮ್ಮ ಗ್ರಹಚಾರ?
ಮಗು, ಇದು ಗ್ರಹಚಾರವಲ್ಲ. ಬಡವರ ವಿಷಯದಲ್ಲಿ ಆ ನಿನ್ನ ದೇವರಿಗಿರುವ
ಈ ಕೈಲಾಸಪತಿ, ನಮ್ಮಂತ ಬಡವರ ಮೇಲೆ ನಿನಗೆ ಕರುಣೆ ಅನ್ನೋದೇ ಇಲ್ವೇನಪ್ಪ?
ನಿನಗೆ ಕರುಣೆ ಅನ್ನೋದೇ ಇಲ್ಲ. ಅಪ್ಪ.
ಇದು ಆಟವಲ್ಲಮ್ಮ, ಆ ವಿಧಿಯ ಸುಳಿಗೆ ಸಿಲುಕಿದ ನಮ್ಮ ಅಂತಹ ಬಡವರ ಚೀತ್ಕಾರದ ಹೃದಯ ವಿದ್ರಾವಕ ನೋಟ.
ಇವರನ್ನ ಮನೆಯಿಂದ ಹೊರ ಹಾಕ್ಬಿಡು.
ಏನು ಹೊರಗಾಗ್ತೀರೋ? ಭವದ ಕಡಲಲ್ಲಿ ಬಿರುಗಾಳಿಯ ತೆರೆಗಳು ಬಡವರನ್ನು ನುಚ್ಚು ನೂರು ಮಾಡ್ತಾ ಇವೆಯಮ್ಮ. ನಡಿ, ಈ ಬಡವರನ್ನ ನೋಡಿದರೆ ಆ ಬಿಲ್ವ ಪತ್ರಿ ಕೂಡ ಹೊಸ್ಸೆನ್ನುತ್ತದೆ.
ಕಲಿಗಾಲ ಇದು ಕಲಿಗಾಲ, ಕಲಿಗಾಲ ಇದು ಕಲಿಗಾಲ, ಸುಳ್ಳು ಮೋಸ ವಂಚನೆ.